ಸುಮಾರು ಜನ ನನಗೆ ಕಮೆಂಟ್ಸಲ್ಲಿ ಹೀಗೆ ಕೇಳ್ತಿದ್ದಾರೆ, ನನಗೆ Nightfall ಆಗ್ತಿದೆ, ಅದು ಓಕೆನಾ ಇಲ್ಲ ಡೇಂಜರಸ್ಸಾ, ಯಾಕೆ ಆಗ್ತಿದೆ, ಅದರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ, ಅದಕ್ಕೆ ಸೊಲ್ಯೂಷನ್ ಏನು, ಅದರ ಮೇಲೆ ವಿಡಿಯೋ ಮಾಡಿ ಅಂತ ಕೇಳ್ತಿದ್ರು. ಸೊ ನೀವು ಮಾಡೋ ಮಿಸ್ಟೇಕ್ಸ್ ಏನು ಆ್ಯಂಡ್ ಅದಕ್ಕಿರೋ ಸೊಲ್ಯೂಷನ್ ಏನು ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ತುಂಬ ಯೂಸ್ಫುಲ್ ಇರುತ್ತೆ. ರಾತ್ರಿ ನೀವು ಮಲ್ಗೋವಾಗ ನಿಮ್ಮ ಕಾನ್ಷಿಯಸ್ನೆಸ್ ಇಲ್ಲದೇ ವೀರ್ಯ ಲೀಕ್ ಆಗೋದನ್ನ Nightfall ಅಂತಾರೆ. Nightfall ಯಂಗ್ ಮೇಲ್ಸಲ್ಲಿ ತುಂಬ ಕಾಮನ್ ಆ್ಯಂಡ್ ವಿಮೆನ್ಸಲ್ಲಿ ಸಹ ಆಗ್ತಿರುತ್ತೆ. Nightfall ಆಗೋದ್ರಿಂದ ಸಹ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂದರೆ, ಒಂದು ವೇಳೆ ತಿಂಗಳಲ್ಲಿ 1 or 2 times ಆಗ್ತಿದ್ರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಅದೇ ವಾರದಲ್ಲಿ 2-3 ಟೈಮ್ಸ್ ಆಗ್ತಿದ್ರೆ ತಪ್ಪದೆ ಗಮನಿಸಬೇಕು. ಕಡಿಮೆ ಆದರೂ ಇಲ್ಲ ಹೆಚ್ಚಾಗಿ ಆದರೂ ಅದರ ಹಿಂದೆ ಖಂಡಿತ ಏನೋ ಒಂದು ರೀಸನ್ಸ್ ಇರುತ್ತೆ, ಅದನ್ನು ಕಂಪ್ಲೀಟಾಗಿ ಸರಿಪಡಿಸ್ಬೋದು. ಸೊ ಯಾವ ರೀತಿಯ ಮಿಸ್ಟೇಕ್ಸಿಂದ Nightfall ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ನಂಬರ್ 1, ನೀವು ನೈಟ್ ಊಟ ಮಾಡಿದ ಕೂಡಲೇ ಮಲ್ಕೊಳ್ತಿದ್ದೀರಾ? Nightfall ಆಗೋಕ್ಕೆ ರೂಟ್ ಕಾಸ್ ಏನಂದರೆ ಬಾಡಿ ತುಂಬ ಹೀಟಾಗಿರೋದು. ನ್ಯಾಚುರಲಿ ಆಹಾರ ತಿಂದಮೇಲೆ ನಮ್ಮ ಬಾಡಿ ಟೆಂಪರೇಚರ್ ಹೆಚ್ಚಾಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿ ಆಗೋಕ್ಕೆ. ಒಂದು ವೇಳೆ ನೀವು ರಾತ್ರಿ ಊಟ ಮಾಡಿದ ಕೂಡಲೇ ಮಲ್ಕೊಳ್ಳೋ ಹಾಗಾದರೆ ನಿಮ್ಮ ಬಾಡಿಯ ಹೀಟ್ ನೈಟ್ಫಾಲ್ಗೆ ಕಾರಣ ಆಗ್ಬೋದು. ಅದಕ್ಕೆ ತಿನ್ನೋಕೆ ಆ್ಯಂಡ್ ಮಲ್ಗೋಕೆ ಮಧ್ಯೆ ಅಟ್ಲೀಸ್ಟ್ 2 to 3 hours gap ಇಟ್ಕೊಳ್ಳಿ. ಡಿನ್ನರ್ ಯಾವಾಗಲೂ ಲೈಟಾಗಿರಬೇಕು. ಒಂದು ವೇಳೆ ಯಾವಾಗಾದರೂ ನೈಟ್ ಟೈಮ್ ಹೆಚ್ಚಾಗಿ ತಿಂದರೂ ಸ್ವಲ್ಪ ಸಮಯ ವಜ್ರಾಸನದಲ್ಲಿ ಕೂತ್ಕೊಳ್ಳಿ, ಇಲ್ಲಾಂದರೆ ಹೊರಗೆ ಹೋಗಿ ವಾಕ್ ಮಾಡಿಬಿಟ್ಟು ಬನ್ನಿ. ಆಫ್ಟರ್ ಡಿನ್ನರ್ ವಾಕ್ ಮಾಡೋದ್ರಿಂದ ಆಹಾರ ಡೈಜೆಸ್ಟ್ ಆಗೋದು ಮಾತ್ರ ಅಲ್ಲದೆ ಚಂದ್ರನ ಕಿರಣಗಳು ನಿಮ್ಮ ಬಾಡಿನ ತಂಪು ಮಾಡುತ್ತೆ. ಇನ್ನು ಬಾಡಿ ಟೆಂಪ್ರೇಚರ್ನ ಕಡಿಮೆ ಮಾಡೋಕ್ಕೆ ಹೆಚ್ಚು quantity of spicy foods, outside oily ಫುಡ್ನ ಅವಾಯ್ಡ್ ಮಾಡಿ. ಇನ್ನು ನಿಮ್ಮ ಡಯಟಲ್ಲಿ ಹೆಲ್ಪ್ ಮಾಡೋ ಅಂಥ ಪದಾರ್ಥಗಳಾದ cucumber, watermelon, rice, butter ಮಿಲ್ಕ್ನ add ಮಾಡ್ಕೊಳ್ಳಿ. ನೈಟ್ ಟೈಮ್ ಗ್ಲಾಸ್ ಆಫ್ ಮಿಲ್ಕ್ನ ಕುಡಿಯೋ ಅಭ್ಯಾಸ ಇದ್ದರೆ ಅದನ್ನು ಬಿಸಿಯಾಗಿ ಕುಡಿಬೇಡಿ, ಅದರಿಂದ ಸಹ Nightfall ಆಗ್ಬೋದು. ಹಾಲನ್ನ ಬಿಸಿ ಮಾಡಿ ಸ್ವಲ್ಪ ವಾರ್ಮ್ ಆದಮೇಲೆ ಕುಡಿಯೋದು ಒಳ್ಳೆಯದು. ನಂಬರ್ 2, ಮಲ್ಗೋಕ್ಕೆ ಮುಂಚೆ ಯೂರಿನ್ ಮಾಡದೆ ಇರೋದು. ನಮ್ಮ ಬ್ಲ್ಯಾಡರ್ ಫುಲ್ ಆದಾಗ ಪೆಲ್ವಿಕ್ ರೀಜನ್ನ ಮೇಲೆ ಪ್ರೆಷರ್ ಬೀಳುತ್ತೆ, ಅದರಿಂದ ಗುಪ್ತಾಂಗದಲ್ಲಿ ಎರೆಕ್ಷನ್ ಆಗುತ್ತೆ. ಅದೇ ನಮಗೆ ಕಾನ್ಷಿಯಸ್ ಇಲ್ಲದೆ ರಾತ್ರಿಯಲ್ಲಿ ವೆಟ್ ಡ್ರೀಮ್ಸ್ಗೆ ರೀಸನ್ ಆಗ್ಬೋದು. ಅದಕ್ಕೆ ರಾತ್ರಿ ಮಲ್ಗೋಕ್ಕೆ ಮುಂಚೆ ಹೆಚ್ಚಾಗಿ ನೀರು ಕುಡಿಯೋದು ಒಳ್ಳೆಯದಲ್ಲ. ಆ್ಯಂಡ್ ಮಿಸ್ ಮಾಡದೆ ಮಲ್ಗೋಕ್ಕೆ ಮುಂಚೆ ಯೂರಿನ್ ಪಾಸ್ ಮಾಡಬೇಕು. ಆವಾಗ ನಿದ್ರೆ ಮಾಡೋ ಟೈಮಲ್ಲಿ ಬ್ಲ್ಯಾಡರ್ ಖಾಲಿಯಾಗಿರುತ್ತೆ. ಈ ರೀತಿ ಸಮ್ಟೈಮ್ಸ್ ನೀವು ಅರ್ಧ ರಾತ್ರಿಯಲ್ಲಿ ಯೂರಿನ್ ಪಾಸ್ ಮಾಡೋಕ್ಕೆ ಎದೊಳ್ಬೇಕಾದ ಅವಶ್ಯಕತೆ ಇದ್ದಾಗ ಹೋಲ್ಡ್ ಮಾಡ್ಕೊಳ್ತಾ ಇರ್ತೀವಿ. ಆ ಮಿಸ್ಟೇಕ್ಸ್ನ ಯಾವಾಗಲೂ ಮಾಡಬೇಡಿ, ಅದೇ ಅನ್ವಾಂಟೆಡ್ ಇಜಾಕ್ಯುಲೇಷನ್ಗೆ ಕಾರಣ ಆಗ್ಬೋದು. ಸೊ ಯೂರಿನ್ ಪಾಸ್ ಮಾಡಿ ಬಂದು ಮಲ್ಗೋದ್ರಿಂದ ಒಳ್ಳೆ ನಿದ್ರೆನೂ ಬರುತ್ತೆ. ನಿಮಗೆ Nightfall ಫ್ರೀಕ್ವೆಂಟಾಗಿ ಆಗ್ತಿದ್ರೆ ರಾತ್ರಿ ಮಲ್ಗೋಕ್ಕೆ ಮುಂಚೆ ತಣ್ಣೀರಲ್ಲಿ ಸ್ನಾನ ಮಾಡಿ, ಇಲ್ಲಾಂದರೆ ನಿಮ್ಮ ಫೇಸ್ ಆ್ಯಂಡ್ ಕಾಲನ್ನು ತಣ್ಣೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಇದರಿಂದ ಬಾಡಿ ಟೆಂಪ್ರೇಚರ್ ಕಡಿಮೆ ಆಗಿ Nightfall ಆಗಲ್ಲ.
ಪಾಸಿಬಲ್ ಇದ್ದರೆ ರಾತ್ರಿ ಮಲ್ಗೋಕೆ ಮುಂಚೆ ನಿಮ್ಮ ಫೀಟ್ನ ಮಸ್ಟರ್ಡ್ ಆಯಿಲಿಂದ ಮಸಾಜ್ ಮಾಡ್ಕೊಳ್ಳಿ. ಇದು ದೇಹದಿಂದ ಹೀಟ್ನ ರಿಡ್ಯೂಸ್ ಮಾಡೋಕ್ಕೆ ಒಂದು ಬೆಸ್ಟ್ ಪದ್ಧತಿ. ನಂಬರ್ 3, ರಾಂಗ್ ಕಂಟೆಂಟ್ಸ್ನ ನೋಡೋದು. ನಾವು ನಮ್ಮ ಬ್ರೈನ್ಗೆ ಎಂತಹ ಇನ್ಪುಟ್ಸ್ ಕೊಡ್ತೀವೋ ಅಂತಹ ಔಟ್ಪುಟ್ಸೇ ಲಭಿಸುತ್ತೆ. ನಾವು ನಮ್ಮ ಡೈಲಿ ಲೈಫಲ್ಲಿ ಎಂತಹ ಕಂಟೆಂಟ್ಸ್ನ ಕನ್ಸ್ಯೂಮ್ ಮಾಡ್ತೀವೋ, ಎಂತಹ ಮಾತುಗಳನ್ನ ಮಾತಾಡ್ತೀವೋ, ಅವು ಯಾವುದೋ ಒಂದು ರೂಪದಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಸೇರಿ ಸ್ಟೋರ್ ಆಗೋಗುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ಹೇಗೆ ವರ್ಕ್ ಆಗುತ್ತೆ, ಅದರ ಪವರ್ ಏನು ಅನ್ನೋದ್ರ ಬಗ್ಗೆ ನಾನು the power of your subconscious ಬುಕ್ನ ಕಂಪ್ಲೀಟ್ ಚಾಪ್ಟರ್ಸ್ನ ವೀಡಿಯೋ ಮಾಡ್ತಿದ್ದೀನಿ. ಆಲ್ರೆಡಿ 2 ಚಾಪ್ಟರ್ಸ್ನ ವೀಡಿಯೋ ಪೋಸ್ಟ್ ಮಾಡಿದ್ದೀನಿ. ಆ ವೀಡಿಯೋಸ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಆ್ಯಂಡ್ ಎಂಡ್ ಸ್ಕ್ರೀನಲ್ಲಿ ಟ್ಯಾಗ್ ಮಾಡಿರ್ತೀನಿ. ಈ ವಿಡಿಯೋ ಆದಮೇಲೆ ಆ ವಿಡಿಯೋನ ನೋಡಿ. ನಾವು ಕಮಿಂಗ್ ಬ್ಯಾಕ್ ಟು ವಿಡಿಯೋ, ರಾತ್ರಿ ನಾವು ಮಲ್ಕೊಂಡಾಗ ನಮ್ಮ ಕಾನ್ಷಿಯಸ್ ಮೈಂಡ್ ಸಹ ನಿದ್ರಿಸುತ್ತೆ. ಆದರೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆದ ವಿಷಯಗಳು ಡ್ರೀಮ್ನ ರೂಪದಲ್ಲಿ ಆಚೆ ಬರುತ್ತೆ. ನೀವು ಆ ದಿನ ನಿಮ್ಮ ಮೈಂಡ್ನ ಅಶ್ಲೀಲ ವಿಷಯಗಳಿಂದ ತುಂಬಿಸಿದ್ರೆ ನೈಟ್ ಫಾಲ್ಸ್ಗೆ ಸ್ವತಃ ನೀವೇ ಚಾನ್ಸ್ ಕೊಡ್ತಿದ್ದೀರಾ. ಯಾವಾಗ ಎಕ್ಸ್ಪ್ಲಿಸಿಟ್ ಕಂಟೆಂಟ್ನ ಹೆಚ್ಚಾಗಿ ಕನ್ಸ್ಯೂಮ್ ಮಾಡ್ಕೊಳ್ತೀವೋ ಆವಾಗ ನಮ್ಮ ಲೈಫ್ ಗೋಲ್ ಓರಿಯೆಂಟೆಡ್ ಆಗಿರಲ್ಲ. ಹೇಳ್ತಾರಲ್ಲ, ಖಾಲಿ ತಲೆ ಸೈತಾನ್ಗೆ ವಾಸಸ್ಥಳ ಅಂತ. ಅದಕ್ಕೆ ನಿಮ್ಮನ್ನ ನೀವು ಬ್ಯುಸಿಯಾಗಿ ಇಟ್ಕೊಳ್ಳಿ. ಸ್ವಾಮಿ ದಯಾನಂದ ಸರಸ್ವತಿ ಅವ್ರನ್ನ ಒಂದ್ಸರಿ ಒಬ್ರು ಹೀಗೆ ಕೇಳಿದ್ರು, ನಿಮಗೆ ಕಾಮ ಕೋರಿಕೆಗಳು ಬರಲ್ವಾ ಅಂತ. ಅದಕ್ಕೆ ಅವರು ಏನು ಹೇಳಿದ್ರು ಅಂದರೆ, ತಪ್ಪದೆ ಕಾಮ ಕೋರಿಕೆಗಳು ನನ್ನ ಬಾಗಿಲನ್ನು ತಟ್ಟುತ್ತೆ, ಆದರೆ ಅವುಗಳಿಗೆ ನನ್ನೊಳಗೆ ಬರೋಕ್ಕೆ ಟೈಮೇ ಸಿಗಲ್ಲ. ಯಾಕಂದರೆ ನಾನು ಯಾವಾಗಲೂ ಯಾವುದೋ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರೋದ್ರಿಂದ. ಬೆಳಗ್ಗೆನೆ ಎದ್ದು ರೆಡಿಯಾಗಿ ಒಂದು ಟು do list ಟಾಸ್ಕ್ನ ರೆಡಿ ಮಾಡ್ಕೊಳ್ಳಿ. ನಿಮ್ಮ ಹಾಬೀಸ್ನ ಎಕ್ಸ್ಪ್ಲೋರ್ ಮಾಡಿ, ಯಾವುದಾದ್ರೂ ಸ್ಪೋರ್ಟ್ಸ್ ಆಡಿ, ಫ್ರೆಂಡ್ಸ್ ಜೊತೆ ಹೊರಗೆ ಸುತ್ತಾಡಿ, ಕಾಲೇಜ್, ಸ್ಕೂಲ್ ಆರ್ ಜಾಬ್ ಈ ಕೆಲಸನ ಪರ್ಫೆಕ್ಟಾಗಿ ಮಾಡಿ. ಇದರಿಂದ ನಿಮಗೆ ಲೈಫಲ್ಲಿ ಡೈರೆಕ್ಷನ್ ಲಭಿಸುತ್ತೆ, ಮನಸ್ಸಲ್ಲಿ ಪಾಸಿಟಿವ್ ಆಲೋಚನೆಗಳು ಬರುತ್ತೆ. ಇನ್ನು ರಾತ್ರಿ ಮಲ್ಗೋಕ್ಕೆ ಮುಂಚೆ ಒಂದು ಕೆಲಸ ಮಾಡ್ಬೋದು. ಯಾವುದಾದ್ರೂ ಮಂತ್ರ ಲೈಕ್ ಗಾಯತ್ರಿ ಮಂತ್ರ ಇಲ್ಲ ಓಂಕಾರವನ್ನು ಸಹ ಹೇಳ್ಬೋದು. ಅದರಿಂದ ಮನಸ್ಸು ಕಾಮಾಗಿರುತ್ತೆ, ದೇಹದಲ್ಲಿ ಪಾಸಿಟಿವ್ ವೈಬ್ಸ್ ಬರುತ್ತೆ. ಇಲ್ಲಾಂದರೆ ನೈಟ್ ಮಲ್ಗೋಕ್ಕೆ ಮುಂಚೆ ಯಾವುದಾದ್ರೂ ಯೂಸ್ಫುಲ್ ಆ್ಯಂಡ್ ಪಾಸಿಟಿವ್ ಬುಕ್ನ ಓದಿ. ಹಾಗಲ್ಲದೆ ಬೇರೆ ಏನೋ ನೋಡಿದ್ರೆ ಖಂಡಿತ Nightfall ಆಗುತ್ತೆ. Number 4, excessive masturbation. ಈ ಎಕ್ಸೆಸಿವ್ ಮಾಸ್ಟರ್ಬೇಷನ್ ಅಂದರೆ ಅಡಿಕ್ಷನಿಂದ ಹೀಗೆ ಆಗುತ್ತೆ. ಈ ರೀತಿಯ ಅಡಿಕ್ಷನಿಂದ ಆಗೋ ಪ್ರಾಬ್ಲಮ್ಸ್ ಏನು ಆ್ಯಂಡ್ ಅದರಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದ್ರ ಮೇಲೆ ಆಲ್ರೆಡಿ ಒಂದು ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ನ ಸಹ ಡಿಸ್ಕ್ರಿಪ್ಷನ್ ಆ್ಯಂಡ್ ಎಂಡ್ ಸ್ಕ್ರೀನಲ್ಲಿ ಟ್ಯಾಗ್ ಮಾಡಿರ್ತೀನಿ. ಆ ವಿಡಿಯೋನ ಸಹ ಚೆಕ್ ಮಾಡಿ. ಕಮಿಂಗ್ ಬ್ಯಾಕ್ ಟು ಟಾಪಿಕ್, ಹೆಚ್ಚಾಗಿ ಮ್ಯಾಸ್ಟರ್ಬೇಷನ್ ಮಾಡ್ಕೊಳ್ಳೋದ್ರಿಂದ ಪೆಲ್ವಿಕ್ ರೀಜನ್ನ ನರಗಳು ವೀಕ್ ಆಗೋಗುತ್ತೆ. ಯಾವಾಗ ಪೆಲ್ವಿಕ್ ರೀಜನ್ ವೀಕ್ ಆಗುತ್ತೋ ಆವಾಗ ನೈಟ್ ಟೈಮ್ ಅನ್ಕಂಟ್ರೋಲಬಲ್ ಇಜಾಕ್ಯುಲೇಷನ್ಸ್ ಆಗ್ಬೋದು. ಪೆಲ್ವಿಕ್ ರೀಜನ್ನ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋಕ್ಕೆ ಬಟರ್ಫ್ಲೈ ಆಸನ, ಭುಜಂಗಾಸನ ಆ್ಯಂಡ್ ಪವನ ಮುಕ್ತಾಸನ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಡೈಲಿ ಮಾಡ್ತಿದ್ರೆ ಎಷ್ಟೋ ಬೆನಿಫಿಟ್ಸ್ ಇದೆ. ಯಾವುದೋ ಒಂದು ಎಕ್ಸಸೈಸ್ನ ಡೈಲಿ ಮಾಡೋದ್ರಿಂದ ನರ್ವ್ಸ್ ಸ್ಟ್ರಾಂಗ್ ಆಗುತ್ತೆ, ಬಾಡಿಯಲ್ಲಿನ ಹೀಟ್ ಕಡಿಮೆ ಆಗುತ್ತೆ, ಮ್ಯಾಸ್ಟರ್ಬೇಟ್ ಮಾಡ್ಕೊಳ್ಬೇಕು ಅನ್ನೋ ಕೋರಿಕೆ ಸಹ ಕಡಿಮೆ ಆಗುತ್ತೆ. ರಾತ್ರಿ ಟೈಮಲ್ಲಿ ಉಲ್ಟಾ ಮಲ್ಕೊಳ್ಬಾರ್ದು, ಅದರಿಂದ ಪೆಲ್ವಿಕ್ ರೀಜನಲ್ಲಿ ಪ್ರೆಷರ್ ಬೀಳುತ್ತೆ ಆ್ಯಂಡ್ ಪ್ರೈವೇಟ್ ಪಾರ್ಟಲ್ಲಿ ಸೆನ್ಸೇಷನ್ ಸಹ ಕ್ರಿಯೇಟ್ ಆಗ್ಬೋದು. ಲೆಫ್ಟ್ ಸೈಡ್ ಮಲ್ಕೊಳ್ಳೋದು best. Fifth one, wearing tight or uncomfortable underwear. Night ಮಲ್ಗೋವಾಗ ಟೈಟಾಗಿ ಇಲ್ಲ ಅನ್ಕಂಫರ್ಟಬಲ್ ಆಗಿರೋ ಕ್ಲಾತ್ಸ್ ಹಾಕೊಳ್ಳೋದ್ರಿಂದ ಅದು ಫ್ರಿಕ್ಷನ್ಗೆ ಕಾರಣ ಆಗುತ್ತೆ. Not only ಮಲ್ಗೋವಾಗ, ಯಾವಾಗಾದರೂ ಸರಿ ಕಂಫರ್ಟಬಲ್ ಆಗಿ ಕ್ಲೋತ್ಸ್ನ ಹಾಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಎಸ್ಪೆಷಲಿ ಮಲ್ಗೋವಾಗ ಫ್ರೀ ಆಗಿರೋ ಕ್ಲಾತ್ಸ್ನ ಹಾಕೊಳ್ಳಿ. ಈ ವಿಡಿಯೋನ ಲಾಸ್ಟ್ವರೆಗೂ ನೀವು ನೋಡಿದ್ದೀರಾ ಅಂದರೆ ಡೆಫಿನೆಟ್ಲಿ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿರುತ್ತೆ. ಸೊ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋ ಇನ್ನಷ್ಟು ಜನರಿಗೆ ರೀಚ್ ಆಗೋಕ್ಕೆ ಹೆಲ್ಪ್ ಮಾಡಿ. ಇನ್ನು ಈ ರೀತಿಯ ಇನ್ಫಾರ್ಮೇಟಿವ್ ವೀಡಿಯೋಸ್ ನೋಡೋಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.